ಈ ಪತ್ರಿಕಾಗೋಷ್ಠಿಯನ್ನು ಕರೆಸಿರ್ತಕ್ಕಂಥ ಉದ್ದೇಶ ಈಗಾಗಲೇ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡಿನಹಳ್ಳಿ ನಾಗರಾಜನವರು ನಮ್ಮ ಆನಂದ ರೆಡ್ಡಿಯನ್ನವರು ತಿಳಿಸ್ ತಿಳಿಪಡಿಸಿದ ಇನ್ನು ಅದನ್ನು ಮತ್ತೆ ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ ಮೊಟ್ಟ ಮೊದಲನೇದಾಗಿ ನಮ್ಮ ಪಕ್ಷದ ವತಿಯಿಂದ ನೂತನವಾಗಿ ನಿರ್ದೇಶಕರಾಗಿ ಚುನಾಯಿತಗೊಂಡಿರ್ತಕ್ಕಂಥ ನಮ್ಮ ಕಾಡಿನಹಳ್ಳಿ ನಾಗರಾಜನವ್ರಿಗೆ ನಮ್ಮ ಬಿ ವಿ ಶಾಮೇಗೌಡ್ರಿಗೆ ನಾನು ಮೊಟ್ಟ ಮೊದಲೇದಾಗ ನಮ್ಮ ಪಕ್ಷದ ವತಿಯಿಂದ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಅಭಿನಂದನೆಗಳನ್ನು ಇದ್ದೇನೆ ಎರಡನೇದಾಗಿ ನಾನು ಹೇಳ್ಬೇಕಾಗ್ತದೆ ಇವತ್ತು ಎರಡೂ ಕ್ಷೇತ್ರಗಳಲ್ಲಿ ಜಾತ್ಯಾತೀತ ಜನತಾದಳ ಪಕ್ಷ ಮುಂಚೂಣಿಯಲ್ಲಿ ಇದ್ದು ಗೆಲುವನ್ನ ಸಾಧಿಸಿದೆ ಅಂತ ಹೇಳಿದ್ರೆ ಇದನ್ನ ಜವಾಬ್ದಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಆನಂದ್ ರೆಡ್ಡಿ ಅವರು ಆನಂದ್ ರೆಡ್ಡಿ ಅವ್ರಿಗೆ ಹೇಗೆ ಅಂದ್ರೆ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಅವ್ರಿಗೆ ಒಂದು ಸ್ವಂತ ಪ್ರತಿಷ್ಠೆ ಇದೆ ಸ್ವಂತ ಪ್ರತಿಷ್ಠೆ ಜೊತೆಗೆ ಒಂದು ಜವಾಬ್ದಾರಿ ಇದೆ ಪಕ್ಷದಲ್ಲಿ ಅವ್ರಿಗೆ ಎರಡು ಕ್ಷೇತ್ರಗಳ ಒಂದು ಜವಾಬ್ದಾರಿಯನ್ನು ಕೊಟ್ಟಾಗ ಎಲ್ಲಾ ನಾಯಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅರ್ಧ ರಾತ್ರಿ ಅರ್ಧ ರಾತ್ರಿ ಅಂದ್ರೆ ಒಂದು ಗಂಟೆ ಆಗಿರ್ಬೋದು ಎರಡು ಗಂಟೆ ಆಗಿರ್ಬೋದು ನಮ್ಗೆ ಫೋನ್ ಕಾಲ್ಸ್ ಬರ್ತಾ ಇತ್ತು ಏನ್ ಮಾಡ್ತಾ ಇದ್ರಿ ಇದು ಯಾವ್ದೋ ಜವಾಬ್ದಾರಿ ಕೊಟ್ಟಿದ್ದಲ್ಲ ನೀವೇನ್ ಮಾಡಿದ್ರಿ ಇದೇನ್ ಮಾಡಿದ್ರಿ ಅಂತ ಸಂಪೂರ್ಣವಾದಂತ ಒಂದು ಒತ್ತಡವನ್ನು ನಾಯಕರ ಮೇಲೆ ಹೇಳಿದ್ರು ಅವ್ರಿಗೆ ಏನು ಪರಿಪೂರ್ಣವಾದಂತ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ರು ಅದನ್ನ ಗೆಲ್ಸವರೆಗೂ ಅದನ್ನ ಪರಿಪೂರ್ಣವಾಗಿ ಆ ಜವಾಬ್ದಾರಿಯನ್ನು ನಿಭಾಯಿಸಿ ಇವತ್ತು ಒಂದು ಗೆಲುವಿಗೆ ಎಲ್ಲಾ ನಮ್ಮ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತಗೊಂಡು ಇವತ್ತನ್ನ ಗೆಲುವಿಗೆ ಅವರು ಕಾರಣಕರ್ತರಾಗಿದ್ದಾರೆ ಎರಡನೇದಾಗಿ ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸಿಕೆ ಇಷ್ಟಪಡ್ತೇನೆ ಮೂರನೇದಾಗಿ ಏನು ಡೆಲಿಗೇಟ್ಸ್ ಮೇಲೆ ಎರದು ಅವರಿಗೆ ಮಾನಸಿಕ ಒತ್ತಡ ಕೊಟ್ಟು ಅವ್ರ ಹತ್ರ ಒಂದು ಓಟ್ಗಳು ಹಾಕಿಕೊಂಡಿರ್ತಕ್ಕಂಥದ್ದನ್ನು ನಾವು ಕೇಳಿ ಕೇಳ್ಬಿಟ್ಟು ತಮಗೆ ಈ ಇದ್ರ ಮೂಲಕ ಒಂದು ಸ್ಪಷ್ಟ ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ ಚುನಾವಣೆ ಬೆಳಗ್ಗೆ ನಮ್ಮ ಜನಪ್ರಿಯ ಶಾಸಕರು ಎಲ್ಲ ಡೆಲಿಗೇಟ್ಸ್ಗೆ ಒಂದು ಸಂದೇಶವನ್ನು ರವಾನಿಸಿದ್ರು ಏನ್ ಸಂದೇಶವನ್ನು ರವಾನಿಸೋದು ಅಂತ ಹೇಳಿದ್ರೆ ನಿಮ್ಮ ಮೇಲೆ ಯಾವುದೇ ತರವಾದ ಒತ್ತಡ ಇಲ್ಲ ತಾವು ಪಕ್ಷಕ್ಕೆ ಬದ್ಧರಾಗಿ ತಾವು ಕಾಡೇನಹಳ್ಳಿ ನಾಗರಾಜ್ಗೆ ಮತ್ತು ಬಿ ವಿ ಶಾಮೇಗೌಡ್ರಿಗೆ ನೀವು ಮತ ಚಲಾಯಿಸೋಂಗಿದ್ರೆ ದಯವಿಟ್ಟು ಹೋಗಿ ಮತ ಚಲಾಯಿಸಿ ಅಥವಾ ನಿಮ್ಗೆ ಬೇರೆ ಒತ್ತಡಗಳಿದ್ದು ಅಥವಾ ಬೇರೆ ಕಡೆ ಕಮಿಟ್ಮೆಂಟ್ ಇದ್ರೆ ತಾವು ಇವಾಗಲೇ ಇಲ್ಲಿಂದ ಹೆದ್ದು ಹೋಗ್ಬಹುದು ನಮ್ದೇನು ಅಭ್ಯಂತರ ಇಲ್ಲ ಪಕ್ಷಕ್ಕೆ ನೀವು ಯಾರು ಏನು ಪಕ್ಷಕ್ಕೆ ನಾವು ಇದೇ ಆಗಿರ್ತೀವಿ ಒಬೆ ಒಬೆ ಆಗ್ತೀವಿ ಅಂತ ಯಾರು ಅಂದ್ಕೊಂತಾರೆ ಅವ್ರು ಮಾತ್ರ ಇರಿ ಇಲ್ಲ ನಾವು ಬೇರೆ ಕಡೆ ಕಮಿಟ್ ಆಗಿದೆ ಅಂತ ಹೇಳಿದ್ರೆ ದಯವಿಟ್ಟು ನಾವು ಈ ಪ್ರಜಾಪ್ರಭುತ್ವದಲ್ಲಿ ನಾವು ಯಾರನ್ನು ಕೊಂಡ್ಕೊಂಡಿಲ್ಲ ಯಾರ ಮೇಲೆ ಒತ್ತಡ ಹೇಳಕ್ಕಾಗಲ್ಲ ನೀವು ದಯವಿಟ್ಟು ಇಲ್ಲಿಂದ ಹೋಗಿ ಓಟ್ ಹಾಕೋಬಹುದು ಅಂತ ಹೇಳಿ ಅವ್ರು ಸ್ಪಷ್ಟವಾದಂತ ಕೊಟ್ಟರು ಆ ನಿಟ್ಟಿನಲ್ಲಿ ಒಂದು ನಂಬಿಕೆಯಿಂದ ಕೆಲಸ ಮಾಡಿರ್ತಕ್ಕಂಥ ಸ್ಪಷ್ಟ ಸಂದೇಶವನ್ನ ನಮ್ಮ ಸಮೃದ್ಧಿ ಮಂಜು ಅವರು ಕೊಟ್ಟರು ಅಂತ ಸಂದರ್ಭದಲ್ಲಿ ನಾವು ಒತ್ತಡ ಇರತಕ್ಕಂಥದ್ದು ಅವ್ರ ಮೇಲೆ ಕೈಕಾಲು ಕಟ್ಟಾಕ್ತಕ್ಕಂತ ಪ್ರಶ್ನೆ ಇಲ್ಲಿ ಉದ್ಭಾವನೆ ಆಗೋದಿಲ್ಲ ಅವರ ಸ್ವೇಚ್ಛೆ ಯಾಕಂದ್ರೆ ಒತ್ತಡ ಇರ್ಬೋದು ಅಂದ್ರೆ ಎಲ್ಲರಿಗೂ ಒತ್ತಡ ಇರ್ಬೋದು ಮತ ಚಲಾಯ್ತು ಆತನ ಪಾಡಿಗೆ ಹೋಗಿ ಅದನ್ನ ಮತ ಚಲಾಯಿಸ್ತಾನೆ ಅಲ್ಲಿ ಒತ್ತಡ ಇರೋಕಾಗ್ತದ ಅವನ ಮನಸ್ಸಲ್ಲಿ ಯಾರು ಇರ್ತಾರೋ ಅವ್ರು ಓಟ್ ಹಾಕ್ತಾರೆ ಅದೇ ಅದನ್ನು ಯಾರು ಒತ್ತಡ ಹೇಳ್ಲಿಕ್ಕೆ ಆಗೋದಿಲ್ಲ ಆಮೇಲೆ ಮತ್ತೆ ಹೇಳ್ತಾ ಇದ್ರು ಮೂರ್ನಾಲ್ಕು ಸಲ ವ್ಯಾಖ್ಯಾನ ಮಾಡ್ತಾ ಇದ್ರು ಏನು ಎಂ ಎಲ್ ಎರು ಸಂಭ್ರಮಾಚರಣೆ ಮಾಡ್ತಾರಂತೆ ಸಂಭ್ರಮಾಚರಣೆ ಮಾಡ್ತಾನೆ ಸಂಭ್ರಮಾಚರಣೆ ಒಂದು ಪ್ರತೀತಿ ಇವತ್ತಿಂದ ಅಲ್ಲ ಸನ್ಮಾನ್ಯ ಪ್ರಕಾಶ್ ಅವರು ಕಲ್ಲುಪಲ್ಲಿ ಪ್ರಕಾಶ್ ಅವರು ಲಾಸ್ಟ್ ಟೈಮು ನಿಜವಾದ್ರು ಕೂಡ ಅವರಿಗೆ ನಾವು ಗೌರವ ಕೊಡ್ತೇವೆ ಯಾಕಂದ್ರೆ ಲಾಸ್ಟ್ ಟೈಮ್ ಇದೇ ಕಾಡೇನಹಳ್ಳಿ ನಾಗರಾಜ್ ನಿಂತಾಗ ನಮ್ ಜೊತೆಗಿದ್ರು ನಮ್ಗೆ ಸಹಕಾರ ಕೊಟ್ಟರು ಸಹಾಯ ಮಾಡಿದ್ರು ಕಲ್ಪಲ್ ಪ್ರಕಾಶ್ ಅವರು ನಮ್ ಜೊತೆ ಇದ್ದಾಗಲೂ ಕೂಡ ಅವತ್ತು ಸಂಭ್ರಮಾಚರಣೆ ಮಾಡಿದ್ದೀವಿ ಇವತ್ತೇನು ಹೊಸದೇನಲ್ಲ ಅದು ಇವತ್ತು ಶಾಸಕರು ಹೇಳಿದ್ದಾರೆ ಸಂಭ್ರಮಾಚರಣೆ ಮಾಡ್ತಾರೆ ನಿಜ ಶಾಸಕ ಉದ್ದೇಶನೇ ಬೇರೆ ಶಾಸಕರು ಯಾಕೆ ಅಂತಂದ್ರೆ ಇದೇ ಆಲಮೂರು ಶ್ರೀನಿವಾಸ್ ಅವರು ಈ ತಾಲೂಕಲ್ಲಿ ಎಂ ಎಲ್ ಎ ಆಗಿದ್ದಾಗ ಮಂತ್ರಿಗಳಾಗಿದ್ದಾಗ ಅನೇಕ ಸ್ಥಳೀಯ ಸಂಸ್ಥೆಗಳು ನಮ್ಮ ಹತೋಟಿಯಲ್ಲಿ ಇತ್ತು ಜಾತಾತೀತ ಜನತಾ ದಳದ ಒಂದು ಹತೋಟಿಯಲ್ಲಿ ಇತ್ತು ಅವರು ತೀರೋದ್ಮೇಲೆ ಹದಿನೈದು ವರ್ಷ ನಮ್ಗೆ ಅಧಿಕಾರ ಇಲ್ಲ ಪಕ್ಷಕ್ಕೆ ಅವಾಗ ಸ್ಥಳೀಯ ಸಂಸ್ಥೆಗಳನ್ನ ನಮ್ಮ ಹಿಡಿತಕ್ಕೆ ತಗೊಳ್ಳಕ್ ಆಗ್ಲಿಲ್ಲ ಯಾವಾಗ ಕಾಡನಹಳ್ಳಿ ನಾಗರಾಜ್ ಅವರ ಅಧ್ಯಕ್ಷರಾದ್ಮೇಲೆ ಇದೇ ನಮ್ಮ ಸಮೃದ್ಧಿ ಮಂಜು ಅವರು ಶಾಸಕರಾದ್ಮೇಲೆ ಅವರು ಕಾಯ ಮಾಂಸ ವಚ್ಚ ಕೆಲಸ ಮಾಡಿ ಇವತ್ತು ಸ್ಥಳೀಯ ಸಂಸ್ಥೆಗಳು ಒಂದು ಕಡೆ ಡಿ ಸಿ ಸಿ ಬ್ಯಾಂಕ್ ಇವತ್ತು ನಮ್ದುಕೊಂಡ್ರು ಇವತ್ತು ಎರಡೂ ಕ್ಷೇತ್ರಗಳಲ್ಲಿ ಡೈರಿ ನಮ್ದ್ರು ಅಂದ್ರೆ ಎಲ್ಲಾ ಸ್ಥಳೀಯ ಸಂಸ್ಥೆಗಳು ನಮ್ಮ ಪಾಲಿಗೆ ಬರ್ತಾ ಇದೆ ಈಗ ಪಕ್ಷದ ಒಂದು ವರ್ಚಸ್ ಹೆಚ್ಚಾಗ್ತಾ ಇದೆ ಅದನ್ನ ಗಮನದಲ್ಲಿ ನಾವು ಸಂಭ್ರಮಾಚರಣೆ ಮಾಡ್ತೇವೆ ಅಂತ ಹೇಳಿದ್ರೆ ವಿನಃ ಯಾರನ್ನ ಗುರಿಯನ್ನಾಗಿ ಇಟ್ಕೊಂಡು ಯಾರನ್ನ ಇಟ್ಕೊಂಡು ಅವರಿಗೆ ನೋವು ಪಡಿಸಬೇಕು ಅಂತ ಹೇಳಿ ಇವತ್ತು ಸಂಭ್ರಮಾಚರಣೆಗಳು ಮಾಡ್ತೀವಿ ಅಂತಕ್ಕಂಥ ಅವರು ಏನಾದ್ರು ತಪ್ಪು ತಿಳ್ಕೊಂಡ್ರೆ ತಿಳ್ಕೊಂಡ್ರೆ ತಪ್ಪು ಕಲ್ಪನೆ ಇದು ನಮ್ಮ ಸ್ಪಷ್ಟವಾಗಿ ಹೇಳ್ತೇನೆ ನಮ್ಮ ಶಾಸಕರ ಒಂದು ಸ್ಪಷ್ಟ ಸಂದೇಶ ಅಂತ ಹೇಳಿದ್ರೆ ಎಲ್ಲ ಈಗ ಒಂದ್ ನಂತರ ಒಂದು ಸ್ಥಳೀಯ ಸಂಸ್ಥೆಗಳು ನಮ್ಮ ಕೈಗೆ ಬರ್ತಾ ಇದೆ ಆ ನಿಟ್ಟಿನಲ್ಲಿ ನಾವು ಪಕ್ಷದ ವತಿಯಿಂದ ಯಾರಿಗೋಸ್ಕರ ನಾವು ಸಂಭ್ರಮಾಚರಣೆ ವರ್ಚಸ್ಸಗೋಸ್ ಮಾಡ್ತೇವೆ ಅಂತ ಒಂದು ಉಲ್ಲೇಖವನ್ನು ಶಾಸಕರು ಮಾಡ್ತಾರೆ ಮತ್ತೆ ಹೇಳಿದ್ರು ಇವತ್ತು ಕಾಡನಹಳ್ಳಿ ನಾಗರಾಜ್ ಅವರು ಬಳೋ ಹತ್ರ ಬಳವಂತ ಹತ್ತೆ ಅವರು ಡೆಲಿವೇಶನ್ ಒಂದು ಸಹಭೂತಿಯನ್ನು ಗಡಿಸಿಕೊಳ್ಳೋದಕ್ಕೆ ಹತ್ರ ಅಂತಲ್ಲ ನಾವೆಲ್ಲರೂ ಕೂಡ ಮನುಷ್ಯರು ನಮಗೆ ಭಾವನೆಗಳಿರ್ತವೆ ಭಾವನೆಗಳಿದ್ದಾಗ ಒಂದು ಕಷ್ಟ ಬಂದಾಗು ಆಳ್ತೀವಿ ಸುಖ ಬಂದಾಗೂ ಆನಂದ ಭಾಷೆಗಳು ನಮ್ಮ ಕಣ್ಣಲ್ಲಿ ಬರ್ತವೆ ಅವ್ರು ಯಾಕೆ ಅವ್ರು ಕೇಳ್ದೆ ಅಣ್ಣ ಯಾಕೆ ನಾ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂದ್ರೆ ಅವ್ರ ಮಾತು ಹೇಳಿದ್ರು ಈಗಾಗಲೇ ನಾನು ಮೂರ್ ಬಾರಿ ನಿರ್ದೇಶನಾಗಿ ಚುನಾಯಿತುಕೊಂಡಿದ್ದೀನಿ ನಮ್ಮ ಕಾರ್ಯಕರ್ತರ ನಾಯಕರ ನಮ್ಮ ಒಂದು ಆಶೀರ್ವಾದದಿಂದ ಇವತ್ತು ನಾಲ್ಕನೇ ಬಾರಿ ಕೂಡ ನಾನು ಸ್ಪರ್ಧೆ ಮಾಡಿದಾಗ ಇಷ್ಟು ಅಪಾರ ಸಂಖ್ಯೆಯಲ್ಲಿ ನಮ್ಮ ನಾಯಕರುಗಳು ನಮ್ಮ ಡೆಲಿಗೇಟ್ಸ್ ನಮ್ಮ ಕಾರ್ಯತಕರ್ತರು ಇವತ್ತು ನನ್ನ ಹಿಂದೆ ಇದ್ದಾರಲ್ಲ ನಾನು ಸೋಲೋದು ಗೆಲ್ಲೋದು ಅದು ಭಗವಂತನ ಕೈಲಿದೆ ಅದ್ರ ಬಗ್ಗೆ ನಾನು ತಲೆ ಕಟ್ಸ್ಕೊಳ್ಳಲ್ಲ ಆದ್ರೆ ಇವತ್ತು ಇಷ್ಟು ಜನ ನನ್ನ ಹಿಂದೆ ಇದ್ದಾರಲ್ಲ ಇನ್ನು ಇದಕ್ಕಿಂತ ಸಂತೋಷ ನನ್ಗೆ ಏನ್ ಬೇಕು ಅಂತೇಳಿ ಆ ಆನಂದ ಭಾಷೆಗಳು ನನ್ನ ಕಣ್ಣಲ್ಲಿ ಬರ್ತಾ ಇರಂತ ಒಂದು ಮಾತನಾಡು ಅಷ್ಟಕ್ಕೆ ಅವರು ಕಣ್ಣಲ್ಲಿ ಮೇಲ್ಪಷ್ಟೇ